ನಿನ್ನ ನಾ ಎಷ್ಟೊಂದು ಪೂಜಿಸಿದರೂ ಕೂಡ ಹೀಗೆ ನನಗೆ ಕರುಣೆಯನ್ನು ತೋರಿ ನನ್ನ ಗರ್ಭದಲ್ಲಿ ಒಂದು ಮಗು ಅಂತ ನಾನು ಅನ್ಕೊಂಡ್ರೆ ಈಗ ನನಗೆ ಎರಡು ಮಕ್ಕಳನ್ನು ದೊರಕಿಸಿಕೊಟ್ಟ ನನ್ನ ಪಾಲಿನ ದೇವರು ನೀನಪ್ಪ. ಅದು ಅಲ್ಲದೆ ನನ್ನ ಪರಶುರಾಮ ಮತ್ತು ನನ್ನ ಮಗು ರಾಜೇಶ ಇವರಿಬ್ಬರನ್ನು ಒಳ್ಳೆಯ ಚೆನ್ನಾಗಿರುವಂತೆ ಅವರಿಗೆ ಯಾವ್ದಾದ್ರು ಒಂದು ಹುದ್ದೆಯನ್ನು ಕರುಣಿಸಿಕೊಡು ಅಂತ ನಾನಿನ್ನಲ್ಲಿ ಸೆರಗೊಟ್ಟಿ ಬೇಡ್ಕೋತಾ ಇದ್ದೇನಪ್ಪ. ನಮ್ಮನ್ನು ಕರುಣಿಸಿ ಕಾಪಾಡು ಅಂತ ಬೇಡ್ಕೋತಾ ಇದ್ದೇನೆ ತಂದೆ, ಬೇಡ್ಕೋತಾ ಇದ್ದೇನೆ. ನನ್ನ ಮಗ ಪರಶುರಾಮ ಆ ದುಷ್ಟ ದೇವೇಗೌಡನಿಂದ ದೂರ ಇರಲಿ ಅಂತ ನಾನಿನಲ್ಲಿ ಬೇಡ್ಕೋತಾ ಇದ್ದೇನೆ ತಂದೆ.
ಸೀತಾ, ಸೀತಾ, ಏನು ಮಾಡುತ್ತಿರುವೆ ಸೀತಾ?
ಬನ್ರಿ, ಏನೂ ಇಲ್ಲ, ಆ ದೇವರಿಗೆ ನಾನೀಗ ಪೂಜೆಯನ್ನು ಮಾಡ್ತಾ ಇದ್ದೇನೆ, ಬನ್ನಿ.
ಸೀತಾ, ಆ ದೇವರ ಮೇಲೆ ಅದು ಎಷ್ಟೊಂದು ಭಕ್ತಿ ಇದೆ ಸೀತಾ ನಿನಗೆ.
ಹೌದು ರೀ, ಅಂತಂದ ಬಂಜೆತನಕ್ಕೆ ಇಂದು ನನಗೆ ಈ ದೇವರ ಮುಕ್ತಿಯನ್ನು ಕೊಟ್ಟು ನನಗೆ ಇಬ್ಬರ ಮಕ್ಕಳನ್ನ ಕರುಣಿಸಿ ಕೊಟ್ಟಿದ್ದಾನಲ್ಲ ಆ ದೇವರು ನನ್ನ ಪಾಲಿನ ದೇವರು. ಅದಕ್ಕಾಗಿ ಭಕ್ತಿಯಿಂದ ಆ ದೇವರಲ್ಲಿ ನಾನು ಪೂಜೆಯನ್ನು ಮಾಡ್ತಾ ಇದ್ದೇನೆ ಸ್ವಾಮಿ.
ಹೌದು ಸೀತಾ, ಹೌದು. ಸೂರ ಧೀರರಂತ ಮಕ್ಕಳನ್ನು ಪಡೆದ ನಾವೇ ಭಾಗ್ಯವಂತರು ಸೀತಾ, ನಾವೇ ಭಾಗ್ಯವಂತರು. ಹಾ ಸೀತಾ, ಒಂದು ಮಾತು ಹೇಳ್ತೇನೆ, ನೆನಪಿನಲ್ಲಿಟ್ಟುಕೋ. ನಮ್ಮ ಮಗ ಪರಶುರಾಮ ಅವನು ಸಾಕು ಮಗ ಅನ್ನೋದು ಅವನಿಗೆ ಯಾವತ್ತೂ ಗೊತ್ತಾಗಬಾರದು ಸೀತಾ. ಒಂದು ವೇಳೆ ನೀನೇನಾದ್ರೂ ಅವನಿಗೆ ತಿಳಿಸಿದರೆ ನನ್ನ ಮೇಲೆ ಹಾನಿಯಾಗಿದೆ. ಸಮಯ ಬಂದಾಗ ನಾನೇ ತಿಳಿಸ್ತೀನಿ ಸೀತಾ.
ಇಲ್ಲ ಸ್ವಾಮಿ, ಇಲ್ಲ. ಈ ವಿಷಯ ಬಂದು ಯಾವತ್ತಿಗೂ ನನ್ನ ಮಗ ಪರಶುರಾಮನಿಗೆ ಗೊತ್ತಾಗದ ಹಾಗೆ ನಾನೇ ನೋಡ್ಕೋತೆ. ನೋಡಿ, ಪರಶುರಾಮ ರಾಕ್ಷಸ ನಮ್ಮ ಎರಡು ಕಣ್ಣುಗಳ ಇದ್ದಾಗ ಅವರನ್ನು ನಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿದ್ದು ನಮ್ಮ ಕರ್ತವ್ಯ.
ಹಾ ಹೌದು ಸೀತಾ, ನಮ್ಮ ಮಗ ಪರಶುರಾಮ ಮನೆಯಲ್ಲಿ ಕಾಣ್ತಾ ಇಲ್ವಲ್ಲ ಸೀತಾ, ಎಲ್ಲಿ ಹೋಗಿದ್ದಾನೆ? ಮನೆಯಲ್ಲಿ ಇಲ್ಲವೇ?
ಹಾ ನೋಡಿ, ನೆನೆದವರ ಮನದಲ್ಲಿ ಅನ್ನುವಾಗೆ ನಮ್ಮ ಮಗು ಪರಶುರಾಮ ಬಂದೇ ಬಿಟ್ಟು.
ಅಪ್ಪ, ಅಮ್ಮ, ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಬಾರಪ್ಪ ಪರಶುರಾಮ, ನಿನ್ನ ದಾರಿಯನ್ನೇ ಕಾಯ್ತಿದ್ದೇವಪ್ಪ ನಾವು. ಮಗು, ಎಲ್ಲಿಗೆ ಹೋಗಿದ್ಯಪ್ಪ ನೀನು?
ಅಪ್ಪಾಜಿ, ಹೊಲಕ್ಕೆ ಹೋಗಿ ನೀರು ಹಾಯಿಸ್ಲಿಕ್ಕೆ ಹೋಗಿದ್ದೆ. ಹಾಗೆ ಬರುವಾಗ ಎತ್ತುಗಳಿಗೆ ಮೇವು ಹಾಕಿ ನೀರು ಕುಡಿಸಿ ಬಂದೇನಪ್ಪ.
ಪರಶುರಾಮ, ನೀನು ಹೊಲಕ್ಕೆ ಹೋಗಿ ತುಂಬಾ ಆಯಾಸವಾಗಿ ಬಂದಂತೆ ಕಾಣ್ತಾ ಇದ್ದೆಪ್ಪ. ಬಾ ಒಳಗಡೆ ಊಟ ಮಾಡುವಿಯಂತೆ.
ರಾಜೇಶನು ಬರುವನಿದ್ದಾನೆ. ಅವನು ಬಂದ ಮೇಲೆ ಎಲ್ಲರೂ ಕುಳಿತುಕೊಂಡು ಊಟ ಮಾಡಿದರೆ ಆಯ್ತು.
ಆಯ್ತಪ್ಪ, ನಿನ್ನ ಇಚ್ಛೆಯಂತೆ ಆಗ್ಲಿ. ನಿನ್ನ ತಮ್ಮ ರಾಜೇಶ ಬಂದ ನಂತರ ಇಬ್ಬರು ಸೇರಿ ಊಟ ಮಾಡುವಿರಿ. ಏನಂತೆ ಆತ? ರಾಜೇಶ, ಈಗ ತಾನೇ ಬಂದೇನಪ್ಪ?
ಹೌದಮ್ಮ, ಈಗ ತಾನೇ ಬಂದೆ.
ರಾಜೇಶ, ನಿನ್ನ ನೌಕರಿ ವಿಷಯ ಏನಾಯ್ತಪ್ಪ? ನಿನ್ನ ನೌಕರಿಗೆ ಅರ್ಜಿ ಹಾಕ್ತಾ ಇದೆಯಾ ತಾನೆ?
ಅರ್ಜಿಯನ್ನು ಹಾಕುತ್ತಿದ್ದೇನಪ್ಪ, ಆದರೆ ನನಗೆ ಪರೀಕ್ಷೆ ಬರೆದು ಬರೆದು ಸಾಕಾಗಿದೆಯಪ್ಪ. ಈ ರಂಗು ರಂಗಿನ ಜಗತ್ತಿನಲ್ಲಿ ದುಡ್ಡಿದ್ದರೆ ಮೇಲೆ ಸರ್ಕಾರ ಸಾವಿರಾರು ಹುದ್ದೆಗಳನ್ನು ತೆರೆದರೆ ಲಕ್ಷ ಲಕ್ಷ ಜನ ಅರ್ಜಿ ಹಾಕುತ್ತಾರೆ. ಸುಳ್ಳು ಪರೀಕ್ಷೆ ನಡೆಸಿ ಆ ಸಾವಿರ ಉದ್ಯೋಗಕ್ಕೆ ಲಕ್ಷ ಲಕ್ಷ ಹಣ ಕೊಟ್ಟು ಸರ್ಕಾರಿ ನೌಕರಿ ಪಡೆಯುವ ಜನರಿರುವಾಗ ನಮ್ಮಂತವರಿಗೆ ಎಲ್ಲಿ ಸಿಗಬೇಕಪ್ಪ ಸರ್ಕಾರಿ ನೌಕರಿ?
ಹೌದು ತಮ್ಮ, ಹೌದು. ಕಲಿತ ವಿದ್ಯಾವಂತರಿಗೆ ಬೆಲೆ ಇಲ್ಲದಂತಾಗಿದೆ ಈ ಜಗತ್ತಿನಲ್ಲಿ. ಸರ್ಕಾರವನ್ನ ಸಾಯಿಸುತ್ತಿರುವ ಈ ಬಂಡ ಅಧಿಕಾರಿಗಳ ವಿರುದ್ಧ ನೀವು ಸಿಡಿದೆದ್ದು ಹೋರಾಡಲೇಬೇಕು ತಮ್ಮ. ಲಂಚ ಎಂಬುವ ಈ ಪದವನ್ನ ಈ ಜಗತ್ತಿನಿಂದಲೇ ಹೋಗಲಾಡಿಸಬೇಕು ತಮ್ಮ. ನಿಮ್ಮಂತ ಕಲಿತ ವಿದ್ಯಾವಂತರು.
ಅಣ್ಣ ಬೇಡಣ್ಣ ಬೇಡ, ನ್ಯಾಯದಿಂದ ಬದುಕುವ ಜನರಿಗೆ ಏನು ಬೆಲೆ ಇಲ್ಲ ಈ ಸಮಾಜದಲ್ಲಿ. ಆ ದೊಡ್ಡವರ ಸವಾಸು ನಮಗೆ ಬೇಡ, ಈ ಸರ್ಕಾರಿ ನೌಕರಿ ಸವಾಸು ನನಗೆ ಬೇಡ. ಕೋಟಿ ವಿದ್ಯಕ್ಕಿಂತ ಮೇಟಿ ವಿದ್ಯನ ಮೇಲನ್ನಂತೆ ನಾನು ನಿಮ್ಮ ಜೊತೆಲಿ ಹೊಲದಲ್ಲಿ ಕೆಲಸ ಮಾಡುತ್ತೇನೆ.
ರಾಜೇಶ್ ಬೇಡಪ್ಪ, ನೀನು ಇವರ ಜೊತೆ ಕೆಲಸ ಮಾಡೋದು ಸರಿಯಲ್ಲ. ನೀನು ಸಾಕಷ್ಟು ವಿದ್ಯೆಯನ್ನು ಕಲ್ತಿದ್ಯಾ, ಅದಕ್ಕಾಗಿ ಯಾವ್ದಾದ್ರು ಒಂದು ಸರ್ಕಾರಿ ನೌಕರಿ ಮಾಡಿ ಅಂತ ನಾನು ನಿನ್ನಲ್ಲಿ ಕೇಳ್ಕೊಳ್ತಾ ಇದ್ದೆ. ಇದೇ ನಿನ್ನ ತಂದೆ ತಾಯಿಯವರ ಆಸೆ ಆಗಿದೆ ಅಪ್ಪ.
ಮಗು ರಾಜೇಶ, ನಿನ್ನ ವಿದ್ಯಾಭ್ಯಾಸದ ಸಲುವಾಗಿ ಸಾಲ ಸೂಲ ಮಾಡಿ ನಿನ್ನನ್ನು ವಿದ್ಯಾವಂತನನ್ನಾಗಿ ಮಾಡಿದ್ದೇವಪ್ಪ. ಆದ್ರೆ ನೀನೀಗ ನಮ್ಮ ಕನಸನ್ನ ಈಡೇರಿಸದಿದ್ರೆ ನಾನು ಖಂಡಿತ ಬದುಕುವುದಿಲ್ಲ ರಾಜೇಶ, ಖಂಡಿತ ಬದುಕುವುದಿಲ್ಲ.
ಅಪ್ಪ ಅಳಬೇಡಪ್ಪ, ಅಳಬೇಡ. ನನಗೋಸ್ಕರ ನೀವು ಎಷ್ಟೊಂದು ಕಷ್ಟಪಟ್ಟಿರಂದ ಮೇಲೆ ನಿಮ್ಮ ಆಸೆಯನ್ನು ಖಂಡಿತ ಪೂರೈಸ್ತೀನಪ್ಪ, ಇದು ಸತ್ಯ.
ತುಂಬಾ ಸಂತೋಷವಾಯ್ತಪ್ಪ ರಾಜು, ನಿನ್ನ ಮಾತು ಕೇಳಿ ನನಗೆ ತುಂಬಾ ಸಂತೋಷವಾಯ್ತು.
ರಾಜ ಜಾಸ್ತಿ ಮಾಡುತ್ತಾನಂತ ಅವನ ಮೇಲೆ ಬಹಳಷ್ಟು ನಂಬಿಕೆಯನ್ನು ಇಟ್ಟು ನಿಮ್ಮ ತಂದೆಯವರು ಹೇಳಿದ ಹಾಗೆ ಆ ಮಾತಿನಂತೆ ನೀನು ನಡೆದುಕೊಳ್ಳಬೇಕು ರಾಜ. ಏನಂತೆ ಅಪ್ಪ?
ಹೌದಮ್ಮ, ಹೆತ್ತವರ ಕನಸು ನಾ ಖಂಡಿತ ನೆನಸು ಮಾಡುತ್ತೇನಮ್ಮ, ಇದು ನಿಜ.
ಈ ಮಾತನ್ನು ಕೇಳಿ ನಮಗೀಗೆ ತುಂಬಾ ಸಂತೋಷವನ್ನಿಸ್ತಾ ಇದ್ದೆ. ಏನಂತೆ ಆ ಪರಶುರಾಮ?
ಪರಶುರಾಮ, ರಾಜೇಶನ ವಿದ್ಯಾಭ್ಯಾಸದ ಸಲುವಾಗಿ ಆ ದೇವೇಗೌಡನ ಹತ್ರ 1 ಲಕ್ಷ ರೂಪಾಯಿ ನಾನು ಸಾಲ ತೆಗೆದುಕೊಂಡಿನಪ್ಪ. ಅದನ್ನು ಮರಳಿ ಕೊಡುವ ಅವಧಿ ಇನ್ನು 1 ತಿಂಗಳ ಮಾತ್ರ ಬಾಕಿ ಉಳಿದಿದೆ. ಮಗು ಪರಶುರಾಮ, ಆದಷ್ಟು ಬೇಗ ಹಣವನ್ನ ತಂದು ಹೇಗಾದ್ರೂ ಮಾಡಿ ಆ ಸಾಲ ತೀರಿಸಬೇಕಪ್ಪ.
ಅಪ್ಪಾಜಿ, ಚಿಂತೆ ಮಾಡಬೇಡಿ. ನಾನು ಹಗಲಿರುಳೆನ್ನದೆ ದುಡಿದು ಆ ದೇವೇಗೌಡನ ಸಾಲವನ್ನ ನಾ ತೀರಿಸ್ತೇನೆ ಅಪ್ಪಾಜಿ, ನೀವು ಚಿಂತೆ ಮಾಡಬೇಡಿ.
ಮಗು, ನಿನಗೆ ಇನ್ನೊಂದು ಮಾತು ಹೇಳ್ಬೇಕಪ್ಪ. ನಾನು 10 ವರ್ಷದ ಹಿಂದೆ ಆ ದೇವೇಗೌಡನ ಹತ್ತಿರ ನಾನು 50,000 ರೂಪಾಯಿ ಸಾಲ ತೆಗೆದುಕೊಂಡೆ. ಮಗು ಪರಶುರಾಮ, ನಾನು ಸ್ವಲ್ಪ ಮರಳಿ ಕೊಡುವುದು ಹಣ ಸ್ವಲ್ಪ ತಡವಾಗಿದ್ದರಿಂದ ಇದ್ದ ನಮ್ಮ 10 ಎಕರೆ ಹೊಲವನ್ನು, ಇದ್ದ ನನ್ನ 10 ಎಕರೆ ಹೊಲವನ್ನು ತನ್ನ ಹೆಸರಿಗೆ ಮಾಡಿಕೊಂಡಿದ್ದಾನಪ್ಪ ದುಷ್ಟ ದೇವೇಗೌಡ.
ಅಪ್ಪ, ಏನು ಹೇಳುತ್ತಿರುವೆ ನೀನು?
ಹೌದಪ್ಪ, ನಾನು ಹೇಳುತ್ತಾ ಇರುವ ಮಾತು ಸತ್ಯ ಕದ. ಆ ದೇವೇಗೌಡ ನನ್ನ ಎದುರು ಹಾಕಿಕೊಂಡು ಈ ಊರಲ್ಲಿ ಬದುಕಲು ಸಾಧ್ಯವಿಲ್ಲ ಕದ, ಸಾಧ್ಯವಿಲ್ಲ.
ಅಪ್ಪಾಜಿ, ಆ ದೇವೇಗೌಡ ಏನ ದೇವ್ರೇನಪ್ಪ? ಆ ಗೌಡನಿಗೆ ಸಿಡಿತಂತ ಗಂಡು ಹುಲಿಯಾಗಿ ರಕ್ತ ಗೆದ್ದರನ್ನು ನೀರಿಗಾಗಿ ಈ ನನ್ನ ಕೊಡ್ಲಿಯಿಂದ ಕತ್ತರಿಸಿ ನಿಮ್ಮ ಆಸ್ತಿಯನ್ನ ನಾನು ಮರಳಿ ಪಡೆದುಕೊಳ್ಳುತ್ತೇನಪ್ಪ, ನೀವು ಚಿಂತೆ ಮಾಡಬೇಡಿ.
ಹೌದಣ್ಣ, ಆ ಬಂಡ ಗೌಡ ಬಡವರ ಆಸ್ತಿಯನ್ನು ಮೋಸದಿಂದ ಕಸಿದುಕೊಂಡು ಬಡವರ ಸಾಮ್ರಾಜ್ಯಕ್ಕೆ ಸೊಕ್ಕಿನ ಶ್ರೀಮಂತನಾಗಿ ಬರುತ್ತಿದ್ದಾನೆ. ಅಷ್ಟೇ ಅಲ್ಲದೆ ಬಡ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿ ಬೀದು ಪಾಲು ಮಾಡುತ್ತಿದ್ದಾನಪ್ಪ ಗೌಡ.
ಅಪ್ಪಾಜಿ, ಇಷ್ಟೆಲ್ಲ ಮಾಡುತ್ತಿರುವ ದುಷ್ಟ ದೇವೇಗೌಡನನ್ನ ಜೀವ ಸಹಿತ ಬಿಡಬಾರದು. ಸೊಕ್ಕಿನ ಶ್ರೀಮಂತರಿಗೆ ಮಿಕ್ಕಿದ ಹುಲಿ ನಾನಾಗಿ ಈ ಬಡವನ ಸಾಮ್ರಾಜ್ಯದಲ್ಲಿ ಸೇಡಿನ ಸರ್ಪ ನಾನಾಗುತ್ತೇನೆ ಅಪ್ಪಾಜಿ, ಸೇಡಿನ ಸರ್ಪ ನಾನಾಗುತ್ತೇನೆ.
ಹೌದಣ್ಣ, ನಾನೇ ಸುತ್ತಲ್ಲಿಗೆ ಸೊಕ್ಕಿನಿಂದ ಮೆರೆಯುವ ದೇವೇಗೌಡನಿಗೆ ಬುದ್ಧಿ ಕಲಿಸಿ ಬಡ ಜನರು ಹಾಯಾಗಿ ಬದುಕುವಂತೆ ಮಾಡೋಣ, ಹಾಯಾಗಿ ಬದುಕುವಂತೆ ಮಾಡೋಣ.
ಮಕ್ಕಳೇ, ಮೆಚ್ಚಿದ ಮಕ್ಕಳೇ, ನಾನು ನಿಮ್ಮನ್ನು ಮೆಚ್ಚಿದ್ದೇನೆ. ಈ ನಿಮ್ಮ ಬಾಯಿಂದ ಇಂಥ ಮಾತುಗಳನ್ನು ಕೇಳಿ ನಾನಿದಕ್ಕೆ ತುಂಬಾ ಧನ್ಯರಾಗಿದ್ದೇನೆ ಮಕ್ಕಳೇ.
ಅಮ್ಮ, ಒಂದಲ್ಲ ಒಂದು ದಿನ ಆ ದೇವೇಗೌಡರ ರಕ್ತ ಈ ಊರಲ್ಲಿ ಕಾಲುವೆಯಾಗಿ ಹರಿಯುವುದಂತೂ ಖಂಡಿತ ಅಮ್ಮ.
ಮಗು ಪರಶುರಾಮ, ಸಿಟ್ಟಿನ ಆವೇಶದಲ್ಲಿ ದುಡುಕಿ ಯಾವ ಕೆಟ್ಟ ಕೆಲಸಕ್ಕೆ ಕೈ ಹಾಕಬೇಡ ಕಂದ. ಸಮಯ ಸಾಧಿಸಿ ಒಂದು ಗತಿ ಕಾಣಿಸುವಂತೆ ಆ ದೇವೇಗೌಡನಿಗೆ.
ಆಯ್ತಪ್ಪಾಜಿ, ನೀವು ಹೇಳ್ದಾಗೆ ಆಗ್ಲಿ.
ಕುಡುಕ, ನಾನೊಬ್ಬ ಕಲಿಯುಗದ ಕುಡುಕ. ಕುಡುಕರ ಸಾಮ್ರಾಜ್ಯಕ್ಕೆ ನಾನೇ ರಾಜ. ಅಲ್ಲ, ಎಲ್ರೂ ಸೇರ್ಕೊಂಡು ಏನ್ ಮಾಡತ್ತಾರ ನಮ್ಮ ಮನೆ ಮಂದಿ?
ತಮ್ಮ ಚಂದ್ರಕಾಂತ, ಸಾರಾಯಿ ಕುಡಿಯೋದ್ರಿಂದ ನಿನ್ನ ಆರೋಗ್ಯ ಹದಗೆಡ್ತೈತಪ್ಪ ತಮ್ಮ. ಸಾರಾಯಿ ಕುಡಿಯೋದ್ರಿಂದ ನಿನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ ತಮ್ಮ. ನಿನ್ನ ಕೈ ಮುಗಿದು ಕೇಳ್ತೀನಪ್ಪ, ನೀನು ದಯವಿಟ್ಟು ಸಾರಾಯಿ ಕುಡಿಯೋದನ್ನು ಬಿಟ್ಟು ಬಿಡು ತಮ್ಮ, ಸಾರಾಯಿ ಕುಡಿಯೋದು ಬಿಟ್ಟು ಬಿಡು.
ಅಣ್ಣ, ಏನು ಕುಡಿಯೋದನ್ ಬಿಡ್ಬೇಕೆ? ಇಲ್ಲ ಅಣ್ಣ, ಇಲ್ಲ ಅಣ್ಣ. ರಾಮಾಯಣದಲ್ಲಿ ರಾವಣ ಕುಳ್ಳಿಲ್ಲವೇನು? ಮಹಾಭಾರತದಲ್ಲಿ ದುರ್ಯೋಧನ ಕುಳ್ಳಿಲ್ಲವೇನು? ಸುರಲೋಕದಲ್ಲಿ ದೇವೇಂದ್ರ ಕುಳ್ಳಿಲ್ಲವೇನನ್ನ? ಅದರಂತೆ ಈ ಕಲಿಯುಗದ ಈ ಚಂದ್ರಕಾಂತ್ ಕುಡಿದ್ರೆ ತಪ್ಪೇನನ್ನ?
ತಮ್ಮ, ನೀನು ಸಣ್ಣವಿದ್ದಾಗ ನಿನ್ನ ಬಹಳ ಅಪರೂಪದಿಂದ ಬೆಳೆಸಿದ್ನಪ್ಪ ನಾನು. ಅದಕ್ಕೀಗ ಕೆಟ್ಟವ್ರ ಸವಾಸ ಮಾಡಿ ಕೆಟ್ಟ ದಾರಿಯನ್ನು ಹಿಡಿಯಕತ್ತೀವ ತಮ್ಮ, ನೀನು ಕೆಟ್ಟ ದಾರಿ ಹಿಡಿಯಕತ್ತೀಯ.
ಅಣ್ಣ, ಎಲ್ಲರೂ ಒಳ್ಳೆಯವರ ಸಹವಾಸನ್ನ ಮಾಡಿದ್ರೆ ಕೆಟ್ಟವ್ರ ಸಹವಾಸ ಮಾಡೋರು ಯಾರಣ್ಣ? ಅಣ್ಣ, ನಾನ್ ತುಂಬಾ ಒಳ್ಳೆಯವನಿದ್ದೇನಣ್ಣ, ಸ್ವಲ್ಪ ಕುಡಿತೀನಿ ಅಷ್ಟೇ.
ಚಿಕ್ಕಪ್ಪ, ಕುಡಿದು ಕುಡಿದು ಎಷ್ಟೊಂದು ಸೊರಗಿ ಬಿಟ್ಟಿದ್ದೀರಾ ನೀವು. ನಿಮ್ಮ ಆರೋಗ್ಯದ ಗತಿ ಏನಾಗಬೇಡ. ದೇವರು ಕೊಟ್ಟ ಈ ಅಮೂಲ್ಯವಾದ ಜೀವಕ್ಕೆ ಹಾನಿ ಮಾಡಬೇಡಿ. ಇನ್ನು ಮುಂದೆ ಆದ್ರೂ ನಿಮಗೆ ನೀವೇ ತಿಳಿದು ಕುಡಿಯುವುದನ್ನ ಬಿಟ್ಬಿಡಿ ಚಿಕ್ಕಪ್ಪ.
ಇಲ್ಲ, ನಾನ್ ಕುಡಿಯೋದನ್ನು ಬಿಡೋದಿಲ್ಲ. ಆಡು ಮುಟ್ಟದ ಸೊಪ್ಪಿಲ್ಲ, ಸೂರ್ಯ ಮುಟ್ಟದ ನೆಲವಿಲ್ಲ, ಈ ಕುಡುಕರ ಮುಟ್ಟದ ಬ್ರ್ಯಾಂಡೇ ಇಲ್ಲ. ಸರ್ಕಾರದವರೇ ಸಾರಾ ಅಂಗಡಿ ತೆರೆದಾಗ ನಾವ್ಯಾಕೆ ಕುಡಿಯೋದನ್ ಬಿಡ್ಬೇಕು?
ಚಿಕ್ಕಪ್ಪ, ಸರ್ಕಾರಕ್ಕೇನು ಗೊತ್ತು ಬಡ ಜನರ ಸಂಕಟ. ಸರ್ಕಾರ ತನ್ನ ಲಾಭಕ್ಕಾಗಿ ಸಾರಾಯಿ ಅಂಗಡಿಯನ್ನು ತೆಗೆಸಿ ಬಡ ಜನರನ್ನು ಜೀವ ಹಿಂಡುತ್ತಿದೆಯಪ್ಪ ಈ ಹಾಳು ಸರ್ಕಾರ.
ರಾಜು, ಸರ್ಕಾರಕ್ಕೆ ಬೈಬೇಡಪ್ಪ, ಸರ್ಕಾರ ತುಂಬಾ ಒಳ್ಳೆಯದು. ಆದ್ರೆ ಈ ಊರಲ್ಲಿ, ಜಿಲ್ಲೆಯಲ್ಲಿ, ಹಳ್ಳಿಯಲ್ಲಿ, ಪ್ರತಿ ಮನೆಯಲ್ಲಿ ಕುಡುಕಿದ್ದಾರಪ್ಪ. ಜೇನಿಗೆ ಜೇನುತುಪ್ಪ ಅಮೃತ, ದುಂಬಿಗೆ ಮಕರಂದನೇ ಅಮೃತ. ಈ ಕುಡುಕರಿಗೆ ವಿಸ್ಕಿ, ಬ್ರ್ಯಾಂಡಿ, ಏಟ್ ಪೆಮ್ನೆ ಅಮೃತ. ಕುಡಿದ್ರ ಅದ್ರ ಮಜಾನೇ ಬ್ಯಾರೆ. ನಾ ಕುಡಿದ್ರ ರಂಬೆ, ಊರ್ವಶಿ, ಮೇನಿಕ ಬಂದು ನೃತ್ಯ ಮಾಡ್ತಾರಪ್ಪ, ನೃತ್ಯ.
ತಮ್ಮ ಚಂದ್ರಕಾಂತ, ನೀ ಹಾಳಾದ್ರ ಹಾಗೂ ನೂರಾರು ಜನರನ್ನ ಹಾಳು ಮಾಡಬೇಡ ತಮ್ಮ, ನೂರಾರು ಜನರನ್ನ ಹಾಳು ಮಾಡಬೇಡ ತಮ್ಮ.
ಅಣ್ಣ, ನಾನ್ ಹಾಳು ಮಾಡ್ತಾ ಇಲ್ಲ ಅಣ್ಣ, ಈ ಜನ ತಾವೇ ಹಾಳಾಗ್ತಿದ್ದಾರೆ. ಈ ಜಗತ್ತಿನಲ್ಲಿ ಒಳ್ಳೆಯವ್ರಿಗಿಂತ ಕೆಟ್ಟವರೇ ಜಾಸ್ತಿ ಇದಾರಣ್ಣ. ಅಂತದ್ರಲ್ಲಿ ಕುಡಿಯೋದನ್ನು ಹೆಂಗ್ ಬಿಡ್ತಾರಣ್ಣ? ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಮನೆಯಲ್ಲಿ, ಪ್ರತಿ ಊರಿನಲ್ಲಿ, ಪ್ರತಿ ಪ್ರತಿ ಒಂದೊಂದು ಮನೆಯಲ್ಲಿ ಕುಡುಕರೆ ತುಂಬಿರುವಾಗ ಜೀವನ ಎಂಜಾಯ್ ಮಾಡ್ಬೇಕನ್ನ.
ಚಂದ್ರಕಾಂತ, ನಿನಗ ಮತ್ತೊಮ್ಮೆ ಕೇಳ್ಕೊಳ್ತೀನಪ್ಪ, ಈ ಕುಡಿಯುವುದನ್ನು ಬಿಟ್ಟು ಬಿಡು ಸೋದರ. ಯಾಕಂದ್ರೆ ನಿನಗೊಂದು ಒಳ್ಳೆ ಹೆಣ್ಣು ನೋಡಿ ಮದುವೆ ಮಾಡ್ತೀನಪ್ಪ. ಸುಖದಿಂದ ಸಂಸಾರ ಮಾಡೋ ಚಂದ್ರು, ಸುಖದಿಂದ ಸಂಸಾರ ಮಾಡಪ್ಪ.
ಮದುವೆ ಅಣ್ಣ, ಯಾರಣ್ಣ ಸುರ ಸುಂದರಾಂಗಿ ನನ್ನನ್ ಮದುವೆ ಆಗೋಳು? ಅಣ್ಣ, ನಾನು ಇವಾಗ ಕುಡಿಯೋದಕ್ಕಿಂತ ಇನ್ನೂ ಜಾಸ್ತಿನೇ ಕುಡಿಬೇಕಾಯ್ತೀಗ. ಯಾಕಂದ್ರೆ ಅಣ್ಣ, ಸಂಸಾರ ಕಿರಿಕಿರಿ ತುಂಬಾ ಇರುತ್ತಲ್ಲ, ಅದಕ್ಕಾಗಿ ಇನ್ನೂ ಜಾಸ್ತಿನೇ ಕುಡಿಬೇಕಾಗ್ತಾರ. ಅಣ್ಣ ಬೇಡಪ್ಪ ಬೇಡ, ಈ ಸಂಸಾರದ ಕಿರಿಕಿರಿನೇ ಬೇಡ, ನಾ ಆರಾಮದೀನಿ ಕುಡ್ಕೋತ.
ಮೈದುನ, ನಿಮ್ಮ ಅಣ್ಣನವರು ಹೇಳುವ ಮಾತನ್ನು ಕೇಳಪ್ಪ. ಆದಷ್ಟು ಬೇಗನೆ ನಿನ್ನ ಮದುವೆಯನ್ನು ಮಾಡಬೇಕಂತ ಅವರ ಆಸೆ ಆಗಿದೆ. ನಿನ್ನ ಮದುವೆ ಮಾಡಿದರೆ ಅವರ ತಲೆ ಮೇಲಿದ್ದ ಭಾರ ಇಳದಂತಾಗ್ತಾ ಇದೆ. ನಿನ್ನ ಮದುವೆ ಬೇಡ ಅಂತ ಹೇಳೋದು ಸರಿ ಕಾಣುವುದಿಲ್ಲ ಮೈದುನ.
ಅದ್ಯಮ್ಮ, ಈಗ ನನಗೇನಾಗಿದೆ, ಹೊಟ್ಟೆ ತುಂಬಾ ಕುಡಿದು ಸಂತೋಷವಾಗಿ ಇದ್ದೀನಿ. ಅಣ್ಣ ಇಲ್ಲಿ ಬಿಡಣ್ಣ, ಕುಡಿಯಾಕ ರೊಕ್ಕಿಲ್ಲ, 100 ರೂಪಾಯಿ ಕೊಡೋಣ.
ಯಾಕೋ ತಮ್ಮ?
ಯಾಕತ್ ಕೇಳಬೇಡಣ, 100 ರೂಪಾಯಿ ಬೇಕಾಗೈತ್, ಬೇಕು ನನಗೆ.
ಇಲ್ಲಪ್ಪ, ನಾ ನಿನಗ ರೊಕ್ಕ ಕೊಡುದಿಲ್ಲ. ನಾ ರೊಕ್ಕ ನಿನಗ್ ಕೊಟ್ಟೆ ಅಂದ್ರ ಮತ್ತೆ ಸಾರಾಯಿ ಅಂಗಡಿಗೆ ಹೋಗ್ತೀಯ, ಸಾರಾಯಿ ಕುಡಿದು ಮತ್ತೆ ಹಾಳಾಗ್ತೀಯ. ಇಲ್ಲಪ್ಪ, ನಾ ಮಾತ್ರ ನಿನಗ ರೊಕ್ಕ ಕೊಡುದಿಲ್ಲ. ಬೇಕಂದ್ರ ಒಳಗ್ ನಡಿಯಪ್ಪ, ಒಳಗ್ ನಡಿ, ಹೊಟ್ಟೆ ತುಂಬ ಊಟ ಮಾಡುವಂತ ತಮ್ಮ, ಹೊಟ್ಟೆ ತುಂಬ ಊಟ ಮಾಡಕತ್ತ.
ಅಣ್ಣ, ನನಗೆ ನೀ ಹಣ ಕೊಡುದಿಲ್ಲವೇನು? ಹಣ ಹೇಗ್ ಪಡ್ಕೋಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬರ್ತೀನಣ್ಣ.
ಓ ದೇವರೇ, ನೀನೇ ಕಾಪಾಡಬೇಕು ನನ್ನ ತಮ್ಮನನ್ನು.
ಸ್ವಾಮಿ, ಚಿಂತಿಸಬೇಡಿ ಸ್ವಾಮಿ. ಮಗು ಪರಶುರಾಮ, ರಾಜೇಶ, ಬನ್ನಿರಪ್ಪ ಒಳಗಡೆ. ನೀವು ಎಲ್ಲರೂ ಸೇರಿ ಊಟ ಮಾಡುವಿರಂತೆ.